ಹಲೋ.
ಹಲೋ ಸರ್, ನಮಸ್ತೆ. ನಾವು ಬಿಜೆಪಿ ರಾಜ್ಯ ಕಚೇರಿಯಿಂದ ಮಾತಾಡ್ತಿರೋದು. ಕುಮಾರ್ ಅಂದ್ರೆ ನೀವೇನಾ?
ಹಾಂ, ಹೌದು ಮೇಡಮ್ ಅವರೇ.
ಸರ್, ಮೋದಿಜಿಯವರು 2047ರ ವೇಳೆಗೆ ವಿಕಸಿತ ಭಾರತ ಸಂಕಲ್ಪ ಹೊಂದಿದ್ದಾರೆ. ಹಾಗಾಗಿ ನೀವು ನಿಮ್ಮ ಕುಟುಂಬದವರು ಮತ ಹಾಕುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೀರಿ. ಹಾಗಾಗಿ ಬಿಜೆಪಿಗೆ ಸಪೋರ್ಟ್ ಮಾಡಿ ಮತ್ತು ಬಿಜೆಪಿನ ಗೆಲ್ಲಿಸಿ ಸರ್.
ಒಂದೆರಡು ನಿಮಿಷ ಮಾತಾಡ್ಬೋದೇನಮ್ಮ?
ಹಾ ಸರ್, ಹೇಳಿ, ಮಾತಾಡಿ ಸರ್.
ಇಲ್ಲಿ ನೀವು ಬಿಜೆಪಿ ರಾಷ್ಟ್ರೀಯ ಎಲ್ಲಿಂದಮ್ಮ ನೀವು?
ಬಿಜೆಪಿ ರಾಜ್ಯ ಕಚೇರಿ ಬೆಂಗಳೂರಿಂದ ಸರ್.
ಮಲ್ಲೇಶ್ವರಂ ಕಚೇರಿಯಿಂದಲ್ಲ?
ಹಾ ಸರ್, ಹೇಳಿ.
ಧರ್ಮಸ್ಥಳದಲ್ಲಿ
ಹಾ ಸರ್.
ಒಂದು ಹೆಣ್ಮಗು ಸತ್ಬಿಟ್ಟು ರೇಪ್ ಅಂಡ್ ಮರ್ಡರ್ ಮಾಡಿ ಈಗ 12 ವರ್ಷ ಆಯ್ತು ಏನಮ್ಮ?
ಹಾ ಸರ್, ಹೇಳಿ. ಏನೋ ಹೇಳ್ತಿದ್ರ, ಕರೆಕ್ಟ್ ಆಗಿ ಕೇಳ್ತಿಲ್ಲ ಸರ್ ನಮಗೆ.
ಅದಕ್ಕೆ ಅದೇ ಕರೆಕ್ಟಾಗಿ ಕೇಳಿಸ್ತಲ್ವಾ?
ಇಲ್ಲ sir, cut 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 ಆಗ್ತಿದೆ ಸರ್.
ಫ್ಯಾನ್ ಆಫ್ ಮಾಡೋದು, ಫ್ಯಾನ್ ಆಫ್ ಮಾಡು. ಹಾ, ಇವಾಗ ನೋಡಿ ಕೇಳಿಸ್ತಿದಾರೆ ಈಗ?
ಹಾ ಸರ್, ಹೇಳಿ.
ಒಂದು ಸೌಜನ್ಯನ್ನ ಒಂದು ಹೆಣ್ಮಗುನ ರೇಪ್ ಅಂಡ್ ಮರ್ಡರ್ ಮಾಡಿ 12 ವರ್ಷ ಆಯ್ತಮ್ಮ ಇಲ್ಲಿಗೆ ಧರ್ಮಸ್ಥಳದಲ್ಲಿ. ಆ ಒಂದು ಹೆಣ್ಮಗುಗೆ ಈ ನಮ್ಮ ರಾಜ್ಯದ ಬಿಜೆಪಿ ನಾಯಕರಾಗಿರ್ಬೋದು, ರಾಷ್ಟ್ರದ ಬಿಜೆಪಿ ನಾಯಕರಾಗಿರ್ಬೋದು, ಇದುವರೆಗೂ ಕೂಡ ಅದಕ್ಕೊಂದು ನ್ಯಾಯ ಕೊಡಿಸ್ತಾ ಯೋಗ್ಯತೆ ಇಲ್ಲ ಇವರಿಗೆ.
ಹಾ ಸರ್.
ನೀನು ಒಂದ್ ಹೆಣ್ಮಗು ಅಮ್ಮ ಮಾತಾಡ್ತಾ ಇದೀಯ ಆಯ್ತಾ, ನಮ್ಮ ಅಕ್ಕ ತಂಗಿ ಸಮ ಏನಮ್ಮ?
ಓಕೆ. ಹಾ ಸರ್, ಹೇಳಿ.
ನೀವ್ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂದ್ರೆ ಇದೆಂತ ದೇಶ ಇದು? ಹೇಳಮ್ಮ, ನಿಮ್ಮ ಕಚೇರಿಯಲ್ಲಿ ದೊಡ್ಡ ಮನುಷ್ಯರು ಯಾರು ಯಾರ್ಯಾರು ಇದಾರೆ ಅವ್ರಿಗೆ ಹೇಳಮ್ಮ, ನನ್ನ ವಾಯ್ಸ್ ರೆಕಾರ್ಡ್ ಮಾಡ್ಕೊಳ್ರಿ, ಕೊಡ್ರಮ್ಮ ಅವ್ರಿಗೆ.
ಅದೇ ಸರ್, ನಿಮ್ದೇನಾದ್ರು. ಹಾ ಸರ್. ಹಾ ಸರ್. ಓಕೆ, ನಿಮ್ದೇನಾದ್ರು.
ಫಸ್ಟ್ ಜ್ಞಾನಮೈ ಫಸ್ಟ್ ನಾವು ಪಕ್ಕ ಬಿಜೆಪಿ ಫಾಲೋವರು, ಪಕ್ಕ ಅಂದ್ರೆ ಪಕ್ಕ ಏನಮ್ಮ, ಶ್ರೀರಾಮನ ಭಕ್ತರು ನಾವು.
ಹಾ ಸರ್. ಹಾ ಸರ್. ಹಾ ಸರ್.
ಕರೆಕ್ಟ್ ಆಗಿ ಸ್ವಲ್ಪ ರಾಜ್ಯನ ಆಳೋದಕ್ ಬಂದ್ರೆ ಆಳಕ್ ಕೇಳಮ್ಮ, ಇಲ್ಲ ಸುಮ್ನೆ ಯಾಕೆ ಈ ತರ ಅಧ್ವಾನ ಮಾಡ್ಬಿಟ್ಟು
ಹಾ ಸರ್, ನಿಮ್ಮ ಮಾಹಿತಿಯನ್ನ ಖಂಡಿತ ತಿಳಿಸ್ತೀವಿ ಸರ್ ನಾವು.
ತಿಳಿಸ್ಬೇಕಮ್ಮ. ಇಲ್ಲ ತಿಳಿಸ್ಬೇಕು ಅವ್ರಿಗೆ, ಯೋಗ್ಯತೆ ಇಲ್ದವ್ರಿಗೆ ಅವ್ರಿಗೆಲ್ಲ ಓಟ್ ಹಾಕ್ಬೇಕಾ ನಾವು?
ಓಕೆ ಓಕೆ ಸರ್, ನಿಮ್ಮ ಮಾಹಿತಿಯನ್ನ ತಿಳಿಸ್ತೀವಿ ಸರ್ ನಾವು. Thank you.